ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆ ಹೆಸರು ಬಾಳು ಬಂಗಾರ ಭಾಗ 2. ಹನಿಮೂನಿಂದ ಹಿಂತಿರುಗಿ ಬರುವಾಗ ಇಬ್ಬರೂ ತುಂಬ ಖುಷಿಪಟ್ಟರು. ಕೆಲವೊಮ್ಮೆ ಅಲ್ಲಿನ ಕತೆಗಳನ್ನು ಹೇಳುತ್ತಿದ್ದರು ಮತ್ತು ಅಲ್ಲಿಂದ ತಂದ ಉಡುಗೊರೆಗಳನ್ನು ತೋರಿಸುತ್ತಿದ್ದರು. ಚಲಪತಿಯವರು ಮತ್ತು ಮಗಳು ಗೋಪಿಕಾ ಅವರ ಸಂತೋಷದಲ್ಲಿ ಭಾಗಿಯಾಗುತ್ತಿದ್ದರು. ಆದರೆ ಅರುಂಧತಿಯ ಅಹಂ ಅವರನ್ನು ಹಿಂದಕ್ಕೆ ತಳ್ಳುತ್ತಿತ್ತು. ಮರುದಿನ ಭಾನುವಾರ ಸೊಸೆಯ ಮೊದಲ ದಿನದ ಅಡುಗೆಗೆ ತಯಾರಿ ನಡೆದಿತ್ತು. ಇಂದಿನ ಹುಡುಗಿಯರಿಗೆ ಅಡಿಗೆ ಮಾಡುವುದು ಗೊತ್ತಿಲ್ಲ ಎಂದು ಅರುಂಧತಿಗೆ ಖಚಿತವಾಗಿತ್ತು. ಈಗ ಬಹುಶಃ ಸೊಸೆ ತನ್ನೊಂದಿಗೆ ಏನಾದರೂ ಸಹಾಯ ಕೇಳುತ್ತಾಳೆ ಎಂದುಕೊಂಡಿದ್ದರು. ಆದರೆ ಪ್ರಿಯಾ ತುಂಬ ಆತ್ಮವಿಶ್ವಾಸದಿಂದ ಅಡುಗೆ ಮನೆ ನಿಭಾಯಿಸುತ್ತೇನೆ ಎಂದು ಹೇಳಿ ಪ್ರಿಯಾ ಅರುಂಧತಿಗೆ ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಸೂಚಿಸಿದಳು. ಊಟ ತುಂಬ ರುಚಿಕರವಾಗಿತ್ತು. ಮೇಜಿನ ಮೇಲೆ ಬಡಿಸುವ ಶೈಲಿಯೂ ಸುಂದರವಾಗಿತ್ತು. ಎಲ್ಲರೂ ಅವಳನ್ನು ಮುಕ್ತವಾಗಿ ಹೊಗಳುತ್ತಿದ್ದರು. ನೆಗೆಟಿವ್ ಕಮೆಂಟ್ ಮಾಡದೆ ಚಲಪತಿಯವರು ತುಂಬ ಹೊಗಳಿದ್ದಾರೆ. ಪ್ರಿಯಾಳಿಗೆ ತುಂಬ ಸಂತೋಷವಾಯಿತು ಮತ್ತು ನಂತರ ತನ್ನ ಅತ್ತೆಯೊಂದಿಗೆ ಅಡುಗೆ ಮನೆ ಕೆಲಸ ಮಾಡುವಾಗ ಅವಳು, ಮಮ್ಮಿ, ನೀವು ಊಟ ಇಷ್ಟವಾಯಿತು ಎಂದು ಹೇಳಲಿಲ್ಲವೇ? ಬೇಡವೆಂದರೂ ಅರುಂಧತಿಯ ಧ್ವನಿ ಕಠೋರವಾಯಿತು. ಇಷ್ಟೊಂದು ಎಣ್ಣೆ ಮಸಾಲೆ ಪದಾರ್ಥಗಳಿದ್ದರೆ ಊಟಕ್ಕೆ ರುಚಿ ಖಂಡಿತವಾಗಿ ಬರುತ್ತೆ. ರುಚಿ ಮತ್ತು ಆರೋಗ್ಯ ಎರಡನ್ನೂ ಗಮನದಲ್ಲಿಟ್ಟುಕೊಂಡು ತಯಾರಿಸಿದಾಗ ಮಾತ್ರ ಚೆನ್ನಾಗಿರುತ್ತದೆ. ಅತ್ತೆಯ ಮಾತನ್ನು ಕೀಟಲೆ ಎಂದು ಭಾವಿಸಿದ ಪ್ರಿಯಾ, ಅತ್ತೆಗೆ ಕೀಟಲೆ ಬಿಟ್ಟರೆ ಬೇರೇನೂ ಗೊತ್ತಿಲ್ಲ ಎಂಬ ಯೋಚನೆ ಮನದಲ್ಲಿ ದೃಢವಾಯಿತು. ಅನಿಲ್ನ ವರ್ಗಾವಣೆ ಅರ್ಜಿಯನ್ನು ಅಂಗೀಕರಿಸಲಾಗಿತ್ತು. ಅವನು 2-3 ದಿನಗಳವರೆಗೆ ದೆಹಲಿಗೆ ಹೋಗಬೇಕಾಗಿತ್ತು. ಅದು ಪ್ರಿಯಾಳ ರಜಾ ದಿನಗಳು. ತನಗೆ ಅನಿಲ್ ಜೊತೆ ಹೋಗಬೇಕೆಂದು ಅನ್ನಿಸುತ್ತಿತ್ತು. ಆದರೆ ಅನಿಲ್ಗೆ ಇಷ್ಟು ಕಡಿಮೆ ಸಮಯದಲ್ಲಿ ವಿಮಾನ ಪ್ರಯಾಣಕ್ಕೆ ಇಷ್ಟು ಖರ್ಚು ಮಾಡುವುದರಲ್ಲಿ ಯಾವುದೇ ಕಾರಣಕ್ಕೂ ಅವಳಿಗೆ ಮನಸ್ಸಿರಲಿಲ್ಲ. ಹೇಗಾದರೂ ಮಾಡಿ ವರ್ಗಾವಣೆಯ ಪೇಪರ್ಸ್ ಕೆಲಸ ಮುಗಿಸುವುದರಲ್ಲಿ ನಿರತರಾಗಿದ್ದೇನೆ ಮತ್ತು ತಿರುಗಾಡಲು ಸಮಯವಿಲ್ಲ ಎಂದು ಅವನು ನಿರಾಕರಿಸಿ ಪ್ರಿಯಾಳನ್ನು ಮನೆಯಲ್ಲೇ ಬಿಟ್ಟು ಹೋಗುವುದೆಂದು ತೀರ್ಮಾನಿಸಿದನು. ಅತ್ತೆಯ ಊದಿಕೊಂಡ ಮುಖವನ್ನೇ ನೋಡುತ್ತಲೇ ಅನಿಲ್ ಇಲ್ಲದೆ 3 ದಿನ ಅತ್ತೆಯ ಮನೆಯಲ್ಲಿ ಇರಲು ಪ್ರಿಯಾಳಿಗೆ ಕಷ್ಟವಾಗಿತ್ತು. ತಂದೆ ತಾಯಿಯ ಮನೆಗೆ ಹೋದವಳು ಹಿಂತಿರುಗಿ ಬಂದು ಆಫೀಸಿಗೆ ಹೋಗತೊಡಗಿದ್ದಳು.
ಅತ್ತೆಯ ಜೊತೆಯಾದರೂ ಮಾತನಾಡುವುದು ಸರಿ ಎಂದುಕೊಂಡಳು. ತನ್ನ ಸ್ವಂತ ವ್ಯವಹಾರವನ್ನು ಯೋಚಿಸಿ ಯಾವುದೇ ಅನಗತ್ಯ ಭಿನ್ನಾಭಿಪ್ರಾಯಕ್ಕೆ ಅವಕಾಶ ಮಾಡಲಿಲ್ಲ. ಒಂದು ದಿನ ಊಟದ ನಂತರ ಎಲ್ಲರೂ ಟಿವಿ ನೋಡುತ್ತಿದ್ದಾಗ ಗೋಪಿಕಾ ಪ್ರಿಯಾಳೊಂದಿಗೆ, ಅತ್ತಿಗೆ, ನನ್ನ ಗೆಳತಿಯ ಮದುವೆ ಇದೆ, ಅದಕ್ಕಾಗಿ ನನಗೆ ಒಂದು ಒಳ್ಳೆಯ ಡ್ರೆಸ್ ಡಿಸೈನ್ ಮಾಡಿಕೊಡಿ, ನನಗೆ ಬೇರೆ ಇಷ್ಟವೇ ಆಗುತ್ತಿಲ್ಲ ಎನ್ನುವಳು. ಇದನ್ನು ಕೇಳಿ ಅರುಂಧತಿಗೆ ತುಂಬ ಬೇಸರವಾಗುತ್ತೆ. ಇಡೀ ದಿನ ಗೋಪಿಕಾಳಿಗೆ ಇಷ್ಟವಾದ ಬಟ್ಟೆಗಳನ್ನು ಖರೀದಿಸಲು ಇಡೀ ಮಾರುಕಟ್ಟೆಗಳನ್ನು ಹುಡುಕುತ್ತಿದ್ದಳು. ಮತ್ತು ಇಂದು ಹೀಗೆ ಹೇಳುತ್ತಾ ಗೋಪಿಕಾ ತನ್ನ ಶ್ರಮವನ್ನು ಹಾಳು ಮಾಡಿದಳು. ಈಗ ಸಮಯ ಸಿಕ್ಕಾಗಲೆಲ್ಲ ಅತ್ತಿಗೆಯ ಲ್ಯಾಪ್ಟಾಪ್ನಲ್ಲಿ ಕುಳಿತುಕೊಳ್ಳುತ್ತಿದ್ದಳು. ಅದರಲ್ಲಿ ಇಬ್ಬರೂ ಒಟ್ಟಿಗೆ ಬಟ್ಟೆ ಖರೀದಿಸುತ್ತಿದ್ದರು. ಪ್ರಿಯಾ ತನ್ನ ಫ್ಯಾಷನ್ ಹೌಸ್ನ ಟೈಲರ್ ಮಾಡಿದ ಡ್ರೆಸ್ ಪಡೆದು ಗೋಪಿಕಾಳಿಗೆ ನೀಡಿದ್ದಳು. ಉಡುಪನ್ನು ಸುಂದರವಾಗಿ ತಯಾರಿಸಿದ್ದರು. ಆದರೆ ಖರ್ಚು ಕೇಳಿದ ನಂತರ ಅರುಂಧತಿ ದೇಹಕ್ಕೆ ಬೆಂಕಿ ಹಚ್ಚಿದಂತೆ ಭಾಸವಾಯಿತು. ಬಜೆಟ್ ಎಂಬ ತೂಗುಗತ್ತಿಯನ್ನು ಸದಾ ನೋಡಿಕೊಂಡು ಗೃಹಿಣಿಗೆ ಡ್ರೆಸ್ಸಿಗೆ 7,000 ಖರ್ಚು ಮಾಡುವುದು ಕಷ್ಟವಾಯಿತು. ಚಿಲಿಪಿಲಿಗುಟ್ಟುತ್ತಲೇ ಎಲ್ಲರಿಗೂ ತನ್ನ ಡ್ರೆಸ್ ತೋರಿಸುತ್ತಿದ್ದಳು ಗೋಪಿಕಾ. ಅಷ್ಟರಲ್ಲಿ ಅರುಂಧತಿ, 7,000 ರೂಪಾಯಿಗೆ ಮಾರ್ಕೆಟಿನಿಂದ ರೆಡಿಮೇಡ್ ಡ್ರೆಸ್ ಸಿಗಬಹುದಿತ್ತು. ಬರೀ ಬಟ್ಟೆ ಹೊಲಿಯಲು ಇಷ್ಟೊಂದು ಬೆಲೆ ಕೊಡಬೇಕಿತ್ತಾ? ಕನಿಷ್ಠ ವೆಚ್ಚದಲ್ಲಿ ಈ ಡ್ರೆಸ್ ಸಿದ್ಧಪಡಿಸಿದ್ದರೆ ಮೆಚ್ಚುಗೆಯಾಗುತ್ತಿತ್ತು. ಪ್ರಿಯಾಳಿಗೆ ಅತ್ತೆಯ ಚುಚ್ಚು ಮಾತಿನಿಂದ ಬೇಸರವಾಗಿತ್ತು. ಅನಿಲ್ ಕಂಪನಿಯ ಕೆಲಸಕ್ಕೆ ಒಂದು ವಾರ ಬೇರೆ ಊರಿಗೆ ಹೋಗಬೇಕಾಗಿ ಬಂದಾಗ ಅನಿಲ್ ಇಲ್ಲದೆ ಒಂದು ದಿನವೂ ಈ ಮನೆಯಲ್ಲಿ ಇರೋದಿಲ್ಲ ಎಂದು ಪ್ರಿಯಾ ನಿರ್ಧರಿಸಿದಳು. ಮರುದಿನವೇ ಅವಳು ತನ್ನ ಅತ್ತೆಗೆ ಹೇಳಿ ತನ್ನ ತಾಯಿಯ ಮನೆಗೆ ಹೋಗುವಳು. ಒಂದು ತಿಂಗಳಲ್ಲಿ ಎರಡನೇ ಬಾರಿಗೆ ಮಗಳು ಬಂದಿದ್ದು ತಾಯಿ ರತ್ನಾಳಿಗೆ ಇಷ್ಟವಾಗಲಿಲ್ಲ. ಆದರೂ ತನ್ನ ಕಳವಳವನ್ನು ವ್ಯಕ್ತಪಡಿಸದೆ, ಹೇಗಿದ್ದೀಯಾ ಮಗಳೇ, ಅವರು ನಿನ್ನನ್ನು ಮತ್ತೆ ಮತ್ತೆ ತಾಯಿಯ ಮನೆಗೆ ಕಳುಹಿಸುವುದು ಸರಿ ಬರಲ್ಲ ಎನ್ನುವಳು ರತ್ನ. ಪ್ರಿಯಾ, ಇಲ್ಲ ಅಮ್ಮ, ಹಾಗೆಲ್ಲ ಏನೂ ಇಲ್ಲ ಮತ್ತು ಅಲ್ಲಿ ಎಲ್ಲವೂ ಚೆನ್ನಾಗಿದೆ. ಅಮ್ಮನಿಗೆ ನನ್ನೊಂದಿಗೆ ಏನು ಸಮಸ್ಯೆ ಇದೆ ಎಂದು ನನಗೆ ತಿಳಿದಿಲ್ಲ. ನಾನು ಅಸಂಬದ್ಧವಾಗಿ ಮಾತನಾಡುವುದಿಲ್ಲ, ಆದರೂ ಅವರು ನನ್ನನ್ನು ಹೀಯಾಳಿಸುತ್ತಾರೆ. ನೋಡು ಪ್ರಿಯಾ, 26 ವರ್ಷಗಳಿಂದ ಮನೆಯನ್ನು ಒಟ್ಟಿಗೆ ಇಟ್ಟುಕೊಂಡು ತನ್ನ ಎರಡೂ ಮಕ್ಕಳ ಮೇಲೆ ಪ್ರೀತಿಯನ್ನು ಮೆರೆದ ಮಹಿಳೆ ಕೆಟ್ಟವಳಾಗಲಾರಳು. ಅವಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಅವಳು ಹೆಂಗಸರು ಕಷ್ಟಪಡುವ ವಯಸ್ಸಿನಲ್ಲಿ ಅವಳು ಈಗ ನಿಂತಿದ್ದಾಳೆ.
ದೈಹಿಕ ಮತ್ತು ಹಾರ್ಮೋನ್ ಬದಲಾವಣೆಗಳ ಸಮಯ ಇರಬಹುದು. ಇಲ್ಲಿಯವರೆಗೆ ಅವಳು ಆ ಮನೆಯಲ್ಲಿ ಕೇಂದ್ರ ಬಿಂದುವಾಗಿದ್ದಳು. ಪ್ರತಿ ನಿರ್ಧಾರವನ್ನು ಅವಳ ಇಚ್ಛೆಯಂತೆ ಮಾಡಲಾಯಿತು. ಈಗ ನೀವು ಇನ್ನೂ ಎರಡು ಹೆಜ್ಜೆ ಮುಂದೆ ಹೋಗಿದ್ದೀರಿ. ನೀವು ಅವರಿಗಿಂತ ಹೆಚ್ಚು ಪ್ರೀತಿಯನ್ನು ಪಡೆಯುತ್ತೀರಿ. ಅದು ಸರಿ, ನಾನು ಎಲ್ಲವನ್ನೂ ಮಾಡುತ್ತೇನೆ. ನಾನು ಬೇಯಿಸಿದ ಆಹಾರವನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಆದರೆ ಅತ್ತೆಯು ತುಂಬ ಎಣ್ಣೆ ಮತ್ತು ಮಸಾಲೆಗಳಿವೆ ಎಂದು ಹೇಳುತ್ತಾರೆ. ಹಾಗಿದ್ದರೆ ಅನಿಲ್ ಹೇಳಿದ್ದು ಸರಿ. ಸಮತೋಲಿತ ಆಹಾರ ಸೇವನೆಯಿಂದ ಗಂಡನ ಮಧುಮೇಹ, ಹೃದ್ರೋಗ ನಿಯಂತ್ರಣ ಮಾಡಿದ್ದಾರೆ ನಿನ್ನ ಅತ್ತೆ. ದಿನವೂ ಮಸಾಲೆಯುಕ್ತ ಆಹಾರ ಸೇವಿಸಿದರೆ ರುಚಿಯಾಗಬಹುದು, ಆದರೆ ಆರೋಗ್ಯಕ್ಕೆ ಹಾನಿಕಾರ. ಇದೆಲ್ಲವನ್ನು ತನ್ನ ಸ್ವಂತ ಅನುಭವದಿಂದ ಹೇಳುತ್ತಾಳೆ ರತ್ನ. ನಾನು ಗೋಪಿಕಾಗೆ ಮಾಡಿದ ಉಡುಗೆ ಅವರಿಗೆ ತುಂಬ ದುಬಾರಿಯಾಗಿದೆ ಅಮ್ಮ. ಒಂದು ಡ್ರೆಸ್ಸಿಗಾಗಿ ಇಷ್ಟೆಲ್ಲ ಖರ್ಚು ಮಾಡಬೇಕಿತ್ತ ಎಂದು ಕೇಳಿದರು. ಇದೆಲ್ಲ ನನಗೆ ಸರಿ ಬರಲಿಲ್ಲ. ನಾವು ಮಧ್ಯಮ ವರ್ಗದ ಕುಟುಂಬಗಳು ಸೀಮಿತ ಆದಾಯದಲ್ಲಿ ನಮ್ಮ ಅಗತ್ಯಗಳನ್ನು ಮತ್ತು ಆಸೆಗಳನ್ನು ಹೇಗೆ ಪೂರೈಸಿಕೊಳ್ಳುತ್ತೇವೆ ಎಂದು ನಿಮಗೆ ತಿಳಿದಿಲ್ಲವೇ? ನೀನು ಗೋಪಿಕಾಳ ಬಜೆಟನ್ನು ಕೇಳಿ ತಿಳಿಯಬೇಕಿತ್ತು. ಒಂದು ತಿಂಗಳ ಕಾಲ ಅವಳನ್ನು ಖುಷಿಪಡಿಸಿದರೆ ಅವರು ಖಂಡಿತವಾಗಿಯೂ ಕೆಟ್ಟದ್ದನ್ನು ಮರೆಯುತ್ತಾರೆ. ಬಹುಶಃ ನೀವು ಹೇಳಿದ್ದು ಸರಿ ಅಮ್ಮ, ಹಾಗಾಗಿ ನಾನು ಏನು ಮಾಡಬೇಕು ಎನ್ನುವಾಗ ಅವರ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳಿ. ಮಕ್ಕಳಿಬ್ಬರಿಗೂ ಮೊದಲಿನಷ್ಟು ಅವಶ್ಯಕತೆ ತೋರಿಸುತ್ತಿಲ್ಲ ಎಂದು ಅವರು ಭಾವುಕರಾಗಿದ್ದಾರೆ. ಅದಲ್ಲದೆ ಅನಿಲ್ ಮತ್ತು ನೀನು ಪ್ರೀತಿಸಿ ಮದುವೆಯಾಗಿದ್ದು ಅವರಿಗೆ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅಷ್ಟೇ ಖಾಲಿತನದೊಂದಿಗೆ ಹೋರಾಡುತ್ತಿರುವ ಆಕೆಗೆ ಇನ್ನೇನು ಮಾಡಲು ಆಗುತ್ತಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕುಟುಂಬವನ್ನು ಬೆಳೆಸುವ ಪ್ರಕ್ರಿಯೆಯಲ್ಲಿ ತನ್ನ ತನವನ್ನು ಮರೆತಿದ್ದಾರೆ. ಅದನ್ನೆಲ್ಲ ನೆನಪಿಸಿ ಸರಿಪಡಿಸಿಕೊಡು. ಸರಿ ಅಮ್ಮ, ನಾನು ಈಗ ಹಾಗೆ ಮಾಡುತ್ತೇನೆ ಎನ್ನುತ್ತಾ ಅವಳು ತನ್ನ ಅತ್ತೆಯ ಮನೆಗೆ ಹೋದಳು. ಅದೇ ದಿನ ಪ್ರಿಯಾ ಹಿಂತಿರುಗಿದಾಗ ಅರುಂಧತಿ ಲೇವಡಿ ಮಾಡಿದರು. ತವರು ಮನೆಗೆ ಹೋಗಿ ಹಿಂದೆ ಬಂದಿದ್ದು ಆಶ್ಚರ್ಯವಾಗಿದೆ ಎನ್ನುವರು. ಅಷ್ಟರಲ್ಲಿ ಪ್ರಿಯಾ ನಗುತ್ತಾ ಹೇಳಿದಳು, ಮಮ್ಮಿ, ನೀವು ಹೇಳಿದ್ದು ಸರಿ, ಅಲ್ಲಿ ನನಗೆ ಇಷ್ಟವಾಗಲಿಲ್ಲ. ಈಗ ಇದು ನನ್ನ ಮನೆ ಎಂದು ನಾನು ಭಾವಿಸುತ್ತೇನೆ. ನಿಮ್ಮನ್ನೆಲ್ಲ ಬಿಟ್ಟು ಅಲ್ಲಿರೋಕೆ ಮನಸ್ಸೇ ಬರಲ್ಲ ಎಂದಾಗ ಅವಳ ಉತ್ತರ ಕೇಳಿ ಮೂರು ಮುಖಗಳು ಬೆಳಗಿದವು. ಚಲಪತಿ ಸಂತೋಷದಿಂದ ಹೇಳಿದರು, ಬಾ ಮಗಳೇ, ಮೊದಲು ಊಟ ಮಾಡೋಣ. ಅರುಂಧತಿ ವಾಂಗಿಬಾತ್ ಮಾಡಿದ್ದರು. ಪ್ರಿಯಾ ಇವೆಲ್ಲ ತಿಂಡಿ ಹಿಡಿಸುತ್ತಿರಲಿಲ್ಲ. ಆದರೂ ಅದನ್ನು ತೋರ್ಪಡಿಸಿಕೊಳ್ಳದೆ, ಅಯ್ಯೋ ಅಮ್ಮ, ನೀವು ಇಷ್ಟು ರುಚಿಕರವಾದ ತಿಂಡಿ ಮಾಡಬಹುದೆಂದು ಗೊತ್ತಿರಲಿಲ್ಲ ಎಂದು ಹೇಳಿದಳು, ಹೊಗಳಿದಳು.
ಅರುಂಧತಿ ಖುಷಿಯಾದಳು ಮತ್ತು ತಕ್ಷಣ ಇನ್ನೂ ಬಡಿಸಿದಳು. ಪ್ರಿಯಾ ಇಷ್ಟವಿಲ್ಲದಿದ್ದರೂ ಅತ್ತೆಯ ಸಂತೋಷಕ್ಕಾಗಿ ಅದನ್ನೆಲ್ಲ ತಿಂದು ಮುಗಿಸುವಳು ಅಮ್ಮನ ಮಾತಿನಂತೆ. ಮರುದಿನ ಪ್ರಿಯಾ ಮನೆಯಿಂದಲೇ ಕೆಲಸ ಮಾಡಬೇಕೆಂದು ನಿರ್ಧರಿಸಿದಳು. ದಿನವಿಡೀ ತನ್ನ ಅತ್ತೆ ಏನು ಮಾಡುತ್ತಾರೆ ಮತ್ತು ಅವಳು ಹೇಗೆ ಬದುಕುತ್ತಾಳೆ ಎಂಬುದನ್ನು ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ. ಅರುಂಧತಿ ಅವರು ಕೀಲು ನೋವಿನಿಂದ ಬಳಲುತ್ತಿದ್ದಾರೆ ಮತ್ತು ದಿನಕ್ಕೆ ಹಲವಾರು ಬಾರಿ ಎಣ್ಣೆಯಿಂದ ಮಸಾಜ್ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಎರಡೇ ದಿನಗಳಲ್ಲಿ ಪ್ರಿಯಾಳಿಗೆ ತಿಳಿಯಿತು. ಹೆಚ್ಚಾದ ಕೆಲಸ ಇಲ್ಲದಿದ್ದರಿಂದ ಅತ್ತೆಯ ಜೊತೆ ಒಟ್ಟಿಗೆ ಸಮಯ ಕಳೆಯಬಹುದು ಎಂದುಕೊಳ್ಳುವಳು. ಇಷ್ಟು ವರ್ಷಗಳ ಕಾಲ ಕುಟುಂಬಕ್ಕೆ ಆದ್ಯತೆ ನೀಡಿ ತನ್ನನ್ನೇ ಮರೆತಿದ್ದರು ಅತ್ತೆ. ಕಾಲೋನಿ ಪಾರ್ಕ್ನಲ್ಲಿ ಬೆಳಗ್ಗೆ ಗ್ರೂಪ್ ಯೋಗ ನಡೆಯುತ್ತಿರುವುದು ಪ್ರಿಯಾಳಿಗೆ ತಿಳಿಯಿತು. ಅರುಂಧತಿಗೆ ಗೊತ್ತಿದ್ದರೂ ಅವಳಿಗೆ ಒಬ್ಬಳೇ ಹೋಗಬೇಕೆಂದು ಮನಸ್ಸಾಗುತ್ತಿರಲಿಲ್ಲ. ಅತ್ತೆಗೆ ಇಷ್ಟವಿಲ್ಲದಿದ್ದರೂ ಪ್ರಿಯಾ ಬೆಳಗ್ಗೆ ಅವರನ್ನು ಪಾರ್ಕ್ಗೆ ಕರೆದೊಯ್ಯಲು ಪ್ರಾರಂಭಿಸಿದಳು. ಇಬ್ಬರೂ ಸ್ವತಃ ತಾಜಾ ಬೆಳಗಿನ ಗಾಳಿಯಲ್ಲಿ ಯೋಗ ಮಾಡುವುದನ್ನು ಆನಂದಿಸಿದರು ಮತ್ತು ನಂತರ ಸ್ವಲ್ಪ ನಡೆಯುತ್ತಿದ್ದರು. 2 ವಾರಗಳಲ್ಲಿ ಅರುಂಧತಿ ಕೂಡ ತನ್ನ ದೇಹದಲ್ಲಿ ಉಂಟಾದ ನೋವೆಲ್ಲ ಮರೆಯಾಗಿ ಹೋದವು. ಸೊಸೆಯ ಜೊತೆ ಒಂದಷ್ಟು ಹೊತ್ತು ಒಂಟಿಯಾಗಿ ಕಳೆದು ಮಾತಾಡಿದ ಮೇಲೆ ಅವಳಿಗೆ ತಾನು ಅಂದುಕೊಂಡಷ್ಟು ಕೆಟ್ಟವಳಲ್ಲ ಸೊಸೆ ಎಂದು ಅರಿವಾಗಿತ್ತು. ಚಹಾ ಕೊಡುವ ನೆಪದಲ್ಲಿ ಅವಳು ತನ್ನ ಲ್ಯಾಪ್ಟಾಪಿನಲ್ಲಿ ತನ್ನ ಸೊಸೆ ಏನು ಮಾಡುತ್ತಿದ್ದಾಳೆ ಎಂದು ಪ್ರಿಯಾಳನ್ನು ಕೇಳುತ್ತಿದ್ದರು ಅರುಂಧತಿ. ಒಂದು ದಿನ ಪ್ರಿಯಾ ಕೇಳಿದಳು, ಮಮ್ಮಿ, ನಿಮಗೊಂದು ಹವ್ಯಾಸ ಇರಬೇಕು, ಹೇಳಿ ನಿಮಗೆ ಏನು ಮಾಡಲು ಇಷ್ಟ? ಮದುವೆಗೆ ಮುಂಚೆಯೇ ನನಗೆ ಚಿತ್ರಕಲೆ ತುಂಬ ಇಷ್ಟವಾಗಿತ್ತು. ಆದರೆ ಮದುವೆಯ ನಂತರ ನನಗೆ ಸಮಯ ಸಿಗಲಿಲ್ಲ ಮತ್ತು ಎರಡನೇದಾಗಿ ಬಣ್ಣಗಳು ತುಂಬ ದುಬಾರಿಯಾಗಿದೆ. ನಮ್ಮದು ಮಧ್ಯಮ ಕುಟುಂಬ ಆಗಿದ್ದರಿಂದ ಅಂತಹ ಖರ್ಚುಗಳನ್ನು ನಾನು ನಿಯಂತ್ರಿಸಬೇಕಾಗಿತ್ತು. ಅತ್ತೆ, ಈಗ ನೀವು ಹಗಲಿನಲ್ಲಿ ಸಂಪೂರ್ಣವಾಗಿ ಫ್ರೀಯಾಗಿರುತ್ತೀರಾ? ಸಣ್ಣ ಚಿತ್ರಕಲೆ ಕೋರ್ಸ್ ಮಾಡಿ. ಇಲ್ಲ ಮಗ, ಈ ವಯಸ್ಸಲ್ಲಿ ಇದನ್ನೆಲ್ಲ ಮಾಡೋದು ತುಂಬ ವಿಚಿತ್ರ ಅನ್ನಿಸುತ್ತೆ, ಜನ ಏನು ಹೇಳ್ತಾರೆ? ಒಮ್ಮೆ ಪ್ರಯತ್ನಿಸಿ ಮಮ್ಮಿ, ನಿಮಗೆ ಸಾಧ್ಯವಾಗದಿದ್ದರೆ ಅದನ್ನು ಬಿಟ್ಟು ಬಿಡಿ ಮತ್ತು ನಿಮ್ಮಿಂದ ಸಾಧ್ಯವಾದರೆ ಮಾತ್ರ ನೀವು ಅದನ್ನು ಇಷ್ಟಪಡಲು ಪ್ರಾರಂಭಿಸಬಹುದು. ಈ ಮಾತನ್ನು ಪ್ರಿಯಾ ಮತ್ತೆ ಮತ್ತೆ ಹೇಳಿದಾಗ ಒಮ್ಮೆ ಪ್ರಯತ್ನಿಸಿದರೆ ಏನೂ ತೊಂದರೆ ಇಲ್ಲ ಎಂದು ಅನ್ನಿಸಿತ್ತು. ಕೆಲವೇ ದಿನಗಳಲ್ಲಿ ಬೆಳಗ್ಗೆ ಅವರು ಏನನ್ನಾದರೂ ಮಾಡಲು ಉತ್ಸುಕರಾಗಿದ್ದರು. ಅವಳು ಅದನ್ನು ಪ್ರಿಯಾಗೆ ತೋರಿಸಿದಾಗ ಪ್ರಿಯಾ ಅವರನ್ನು ಮತ್ತಷ್ಟು ಪ್ರೋತ್ಸಾಹಿಸಿದಳು. ಆದರೆ ನಂತರ ಅರುಂಧತಿ ಈ ಪೇಂಟಿಂಗನ್ನು ಏನು ಮಾಡಬೇಕೆಂದು ಯೋಚಿಸಿದಳು. ಕೆಲವು ದುಪ್ಪಟ್ಟಗಳ ಮೇಲೆ ಫ್ಯಾಬ್ರಿಕ್ ಪೇಂಟಿಂಗ್ ಮಾಡಿ ಮತ್ತು ಆ ದುಪ್ಪಟ್ಟಗಳನ್ನು ತನ್ನ ಫ್ಯಾಷನ್ ಹೌಸ್ ಹಾಕುತ್ತಿರುವ ಪ್ರದರ್ಶನದಲ್ಲಿ ಒಂದು ಸ್ಥಳದಲ್ಲಿ ಏಕೆ ಹಾಕಬಾರದು ಎಂಬ ಸಲಹೆಯನ್ನು ಪ್ರಿಯಾ ನೀಡಿದಳು. ಅದನ್ನು ಸಹ ಪ್ರದರ್ಶಿಸಲಾಗುವುದು. ಇದನ್ನು ಕೇಳಿದ ಅರುಂಧತಿ ಅವರ ಆಸೆಗಳಿಗೆ ರೆಕ್ಕೆಗಳು ಬಂದವು ಮತ್ತು ಅತ್ಯಂತ ಉತ್ಸಾಹದಿಂದ ಪ್ರಿಯಾಳ ಮಾರ್ಗದರ್ಶನದಲ್ಲಿ ಅವಳು ತುಂಬ ಪ್ರಯತ್ನದಿಂದ ತಯಾರಿಸಿದರು. ಪ್ರದರ್ಶನದ ದಿನ ಅರುಂಧತಿ ತುಂಬ ನರ್ವಸ್ ಆಗಿದ್ದರು. ಅತ್ತೆಯನ್ನು ತಬ್ಬಿ, ಮಮ್ಮಿ, ನೀವು ಯಾವ ಸೀರೆ ಉಟ್ಟರೂ ಸುಂದರವಾಗಿ ಕಾಣುತ್ತೀರಾ. ಇನ್ನೂ ಈ ಕ್ಯಾರೆಟ್ ಬಣ್ಣದ ಸೀರೆ ಉಟ್ಟುಕೊಳ್ಳಿ, ನಿಮಗೆ ತುಂಬ ಸುಂದರವಾಗಿ ಕಾಣುತ್ತಿದೆ ಎಂದಳು. ಅನಾವಶ್ಯಕವಾಗಿ ತನ್ನ ಅಹಂಕಾರಕ್ಕೆ ಅಂಟಿಕೊಂಡಿದ್ದಾರೆ. ಅವರೂ ತುಂಬ ಮುಗ್ಧಳು. ಅವಳು ಸ್ವಲ್ಪ ಗೌರವ ಮತ್ತು ಸಮಯವನ್ನು ಬಯಸುತ್ತಾಳೆ ಎಂದು ಪ್ರಿಯಾ ಭಾವಿಸಿದಳು. ಒಂದೇ ಒಂದು ದುಪ್ಪಟ್ಟ ಬಿಕರಿಯಾಗಲಿ ಎಂದು ಅರುಂಧತಿಗಿಂತ ಪ್ರಿಯಾಳಿಗೆ ಚಿಂತೆಯಾಗಿತ್ತು. ಅಕಸ್ಮಾತ್ ಮಾರಾಟವಾಗದಿದ್ದರೆ ಅರುಂಧತಿ ಅವರ ನಿರೀಕ್ಷೆ ಹುಸಿಯಾಗುತ್ತದೆ. ಒಬ್ಬೊಬ್ಬರಿಗೆ ಒಂದೊಂದು ಸ್ಕಾರ್ಫ್ ಕೊಳ್ಳುವಂತೆ ಕೆಲವು ಗೆಳತಿಯರೊಂದಿಗೆ ಹೇಳಿದ್ದಳು ಪ್ರಿಯಾ. ಆದರೆ ಅಂತಹ ಪರಿಸ್ಥಿತಿಯೇ ಬರಲಿಲ್ಲ. ದುಪ್ಪಟ್ಟಗಳು ಎಲ್ಲರಿಗೂ ಇಷ್ಟವಾದವು ಮತ್ತು ತಕ್ಷಣವೇ ಎಲ್ಲವೂ ಮಾರಾಟವಾದವು. ಇನ್ನೂ ಕೆಲವು ಆರ್ಡರ್ಗಳು ಬಂದಿದೆ. ಅರುಂಧತಿಯ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಇವತ್ತು ನೀನು ನನಗಾಗಿ ಏನು ಮಾಡಿದ್ದೀಯೋ ಗೊತ್ತಿಲ್ಲ. ನೀನು ನನ್ನ ಜೀವನಕ್ಕೆ ಹೊಸ ದಿಕ್ಕನ್ನು ನೀಡಿದ್ದೀಯ ಮತ್ತು ನಾನು ಏನನ್ನಾದರೂ ಗಳಿಸುವ ಮೂಲಕ ಸ್ವಾವಲಂಬಿಯಾಗಿದ್ದೇನೆ. ಇದೆಲ್ಲ ನಿನ್ನ ಶ್ರಮ ಎನ್ನುವಳು ಅತ್ತೆ. ನಿಮ್ಮ ಪ್ರತಿಭೆಯನ್ನು ಗುರುತಿಸಲು ನಾನು ನಿಮಗೆ ಸಹಾಯ ಮಾಡಿದ್ದೇನೆ ಅಷ್ಟೇ. ನೀವು ಈ ಕೆಲಸವನ್ನು ನಿಮಗೆ ಬೇಕಾದಷ್ಟು ವಿಸ್ತರಿಸಬಹುದು. ನಿಮ್ಮ ಕಲೆಯನ್ನು ಸೀರೆ ಮತ್ತು ಟೀ ಶರ್ಟ್ಗಳಲ್ಲಿಯೂ ತೋರಿಸಬಹುದು. ಆದರೆ ಮಗ, ನಾನು ಹೇಗೆ ಮಾಡಬಲ್ಲೆ? ಚಿಂತಿಸಬೇಡಿ ಮಮ್ಮಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಮತ್ತು ಅದು ತುಂಬ ಹೆಚ್ಚಾದಾಗ ನಾನು ನನ್ನ ಕೆಲಸವನ್ನು ಬಿಟ್ಟು ಪೂರ್ಣ ಸಮಯ ನಿಮ್ಮೊಂದಿಗೆ ಕೆಲಸ ಮಾಡಲು ಪ್ರಾರಂಭಿಸುತ್ತೇನೆ. ಜೀವನದ ಸಂಧ್ಯಾಕಾಲವು ಸುಂದರವಾಗಿ ಸಾಗುತ್ತದೆ ಎಂಬ ಖಚಿತತೆ ಈಗ ಅರುಂಧತಿಯ ಮನದಲ್ಲಿ ಮೂಡಿತ್ತು. ಅರುಂಧತಿಯ ಇಂತಹ ಉಲ್ಲಾಸವನ್ನು ಕಂಡು ಚಲಪತಿಯವರು ಮತ್ತು ಗೋಪಿಕಾ ಸಂತೋಷಗೊಳ್ಳುವರು. ಅನಿಲ್ಗೆ ತಾಯಿಯ ಬಗ್ಗೆ ಹೊಗಳಲು ಮಾತೇ ಹೊರಡುವುದಿಲ್ಲ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.